ನಮಸ್ತೆ ಕರುನಾಡು, ನಾನು ನಿಮ್ಮನೆ ಮಗಳು ಸೌಮ್ಯ ಕಿರಣ್ ಬಂದಿದ್ದೀನಿ. ಇವತ್ತು 800 ವರ್ಷದ ಇತಿಹಾಸವಿರುವಂತಹ ಚಿಕ್ಕದೇವಮ್ಮ ಅವರ ಬೆಟ್ಟಕ್ಕೆ ಬಂದಿದ್ದೀನಿ. ಈ ಚಿಕ್ಕದೇವಮ್ಮ ಅವರು ಹೇಗೆ ಬಂದು ಇಲ್ಲಿ ನೆಲೆಸಿದ್ರು, ಇಲ್ಲಿ ಹೇಗೆ, ಇಲ್ಲಿ ಸುತ್ತಮುತ್ತಲ ಜನ ಹೇಗೆ ಈ ತಾಯಿನ ನಂಬ್ತಾರೆ, ಹೇಗೆ ಪೂಜೆ ಮಾಡ್ತಾರೆ ಅನ್ನೋದನ್ನ ನಿಮ್ಗೆ ಸಣ್ಣದಾಗಿ ಒಂದು ಇಂಟ್ರೊಡಕ್ಷನ್ ಕೊಡೋಣ ಅಂತ ಬಂದೆ. ಒಂದು ಏನಪ್ಪ ಅಂದರೆ, ಇದು ಚಾಮುಂಡೇಶ್ವರಿಯ ತಂಗಿಯಾದವರು ಚಿಕ್ಕದೇವಮ್ಮ ಅವರು ಆಗಿದ್ದರಿಂದ ದೇವಾನು ದೇವತೆಗಳು ಪಾರ್ವತಿಯಲ್ಲಿ ಒಂದು ಮೊರೆ ಹಾಕ್ತಾರೆ, ನಮ್ಮನ್ನು ರಕ್ಷಿಸು ತಾಯಿ ಅಂತ. ಆ ನಂತರ ಪಾರ್ವತಿ ದೇವಿಯು ಅವತಾರ ಎತ್ತಿ ಭೂಮಿಗೆ ಇಳಿಯುವಾಗ ಮೊದಲನೇ ಅವತಾರವಾಗಿ ಚಿಕ್ಕದೇವಮ್ಮನವರಾಗಿ ನೆಲೆಸ್ತಾರೆ. ಈ ಚಿಕ್ಕದೇವಮ್ಮನ ಬೆಟ್ಟದಲ್ಲಿ ಒಂದು ಗುಹೆಯೊಳಗೆ ಅವತಿ ಕುಳಿತಿರ್ತಾಳೆ. ನಂತರ ತಾಯಿ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ರಾಕ್ಷಸರನ್ನ ಸಂಹರಿಸಿ ಇದೇ ದೇವಸ್ಥಾನದಲ್ಲಿ ನೆಲೆ ನಿಲ್ಲಿಸ್ತಾಳೆ. ಇದು ಈ ದೇವಸ್ಥಾನದ ಪ್ರತೀತಿ. ಚಾಮುಂಡಿ ಬೆಟ್ಟಕ್ಕೂ ಮತ್ತು ಚಿಕ್ಕದೇವಮ್ಮ ಬೆಟ್ಟಕ್ಕೂ ಸುರಂಗ ಮಾರ್ಗವಿದೆ ಅಂತ ಹೇಳ್ತಾರೆ. ಅದು ಈಗ ಎಲ್ಲ ಮುಚ್ಚೋಗಿದೆ, ಮುಚ್ಕೊಂಡಿದೆ, ಎಲ್ಲ ಪರದೆಯಲ್ಲಿದೆ ಅನ್ನೋದು ಈ ಜನಗಳ, ಇಲ್ಲಿ ಅಕ್ಕಪಕ್ಕದ ಜನಗಳ ಅಭಿಪ್ರಾಯ ಕೂಡ ಹೌದು. ಯುಗಾದಿ ಹಬ್ಬದ ಮುಹೂರ್ತದಲ್ಲಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ತಾರೆ. ಈ ತಾಯಿಯ ವಿಶೇಷ ಇಷ್ಟೇ ಅಲ್ಲ, ಒಂದು ಈ ತಾಯಿ ಕುಂಕುಮಾರ್ಚನೆಗೆ ಹೂವಿನ ವರ ನೀಡೋದಕ್ಕೆ ತುಂಬ ಪ್ರಸಿದ್ಧಿ. ಮಕ್ಕಳಿಲ್ಲದಿರುವವರಿಗೆ ಮಕ್ಕಳನ್ನ ನೀಡುವಂಥ ದೇವತೆ ಕೂಡ ಹೌದು. ಇನ್ನೊಂದು ಏನಪ್ಪ ಅಂದರೆ, ಈ ದೇವಸ್ಥಾನಕ್ಕೆ ಬೆಟ್ಟ ಹತ್ತಿ ಬಂದ ನಂತರ ಇಲ್ಲಿ ದೇವಸ್ಥಾನಕ್ಕೆ ಕೋಳಿ, ಕುರಿ ಈ ಥರ ಕಡ್ದು ಪರ ಮಾಡಿ ಹರಕೆ ತೀರಿಸುವಂಥದ್ದು ತುಂಬ ನಡೆಯುತ್ತೆ. ಪ್ರತಿದಿನ ಶುಕ್ರವಾರ ಮತ್ತು ಭಾನುವಾರ, ಮಂಗಳವಾರ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಜೊತೆಗೆ ಯುಗಾದಿ ಹಬ್ಬದಲ್ಲಿ ಜಾತ್ರಾ ಮಹೋತ್ಸವ ಕೂಡ ಹಮ್ಮಿಕೊಳ್ತಾರೆ. ಮತ್ತು ಕಬಿನಿ ನದಿಯಲ್ಲಿ ತಾಯಿಯ ವಿಗ್ರಹ ಬಂದು ಪೂಜೆ ಮಾಡಿಸಿ ಅಲ್ಲಿಂದ ನಂತರ ಇಲ್ಲಿ ಬಂದು ಜಾತ್ರಾ ಮಹೋತ್ಸವವನ್ನು ಯುಗಾದಿ ಹಬ್ಬದ ಟೈಮಲ್ಲಿ ನಡೆಸ್ಕೊಳ್ತಾರೆ. ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತಪ್ಪಿದ್ದರೆ ಕ್ಷಮೆ ಇರಲಿ. ನಿಮ್ಮ ಮನೆ ಮಗಳು ಸೌಮ್ಯ ಕಿರಣ್. ಧನ್ಯವಾದಗಳೊಂದಿಗೆ ನಮಸ್ಕಾರ.